ಸರ್ಕಾರಿ ಶಾಲೆಯ ಶಿಕ್ಷಕಿಗೆ ವಿದ್ಯಾರ್ಥಿಯ ತಂದೆ ಹಲ್ಲೆ ಮಾಡಿರುವಂತಹ ಘಟನೆ. ಶಾಲೆಗೆ ಬಾರದ ವಿದ್ಯಾರ್ಥಿಯನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹೋಗ ಹಲ್ಲೆ ಮಾಡಿಬಿಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕ್ಷೇತ್ರ ಕ್ಷೇತ್ರನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಚೌಡಪ್ಪ ಎಂಬಾತನಿಂದ ಶಿಕ್ಷಕಿಯನ್ನ ತಳ್ಳಿ ಹಲ್ಲೆ ಮಾಡಿರುವಂತಹ ಆರೋಪ ಕೂಡ ಇದೆ. ತಳ್ಳಿದ ವೇಳೆ ಶಿಕ್ಷಕಿಯ ತಲೆಗೆ ಬಾಗಿಲು ಬಡಿದಿದೆ ಮತ್ತು ಗಾಯವಾಗಿದೆ. ಮಂಜುಳಾ ಮಾಲೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ತಡವಾಗಿ ಬಂದಾಗ ಪ್ರಶ್ನೆ ಮಾಡೋ ಹಕ್ಕು ಕೂಡ ಶಿಕ್ಷಕರಿಗೆ ಇಲ್ವಾ? ಹೊಡೆದ್ರೆ ಪ್ರಶ್ನೆ ಮಾಡ್ತೀರಾ, ಬೈದ್ರೆ ಪ್ರಶ್ನೆ ಮಾಡ್ತೀರಾ, ಎಲ್ಲದಕ್ಕೂ ಪ್ರಶ್ನೆ.
ನಾನು ಇವತ್ತು ಆ್ಯಸ್ ಯೂಶಲಿ ಹತ್ತು ಇಪ್ಪತ್ತಿಗೆಲ್ಲ ಸ್ಕೂಲಿಗೆ ಹೋದೆ. ಮಕ್ಕಳೆಲ್ಲ ಬಂದಿದ್ದರು. ಅದರಲ್ಲಿ ಚರಣ್ ಸಿ ಅನ್ನೋ ಒಬ್ಬ ಹುಡುಗ, ಅವನು ಎರಡು ದಿನದಿಂದ ಶಾಲೆಗೆ ಬಂದಿರಲಿಲ್ಲ. ಅದಕ್ಕೆ ನಾನು ಹೋಗಿದ್ದಾದ್ಮೇಲೆ ಕೇಳಿದೆ, ಯಾಕೆ ಬಂದಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದೆ ನಿನ್ನೆ ಅಂತ. ಮೊನ್ನೆ ಯಾಕೆ ಬಂದಿಲ್ಲ ಅಂದರೆ ಸೈಲೆಂಟಾಗೆ ನಿಂತಿದ್ದ. ನಾನು ಇದ್ಕೊಂಡು ಮಾತಾಡೋ, ಯಾಕೋ ಹೋಗ್ಲಿ ಓದ್ಕೊಂಬಂದಿದೀಯಾ, ಇವತ್ತು ಕನ್ನಡ ಟೆಸ್ಟ್ ಅಲ್ವಾ, ಎಕ್ಸಾಮ್ ಅಲ್ವಾ ಅಂತ ಕೇ ಹೇಳಿದ್ದಕ್ಕೆ ಅವನು ಇವತ್ತು ಓದಿಲ್ಲ, ನಾನು ಪೇಪರು ಏನು ನಾನು ರಿವಿಷನ್ ಬರ್ದಿಲ್ಲ ಅಂತ ಹೇಳ್ದ. ನನಗೆ ಅವನು ಬೇಸಿಕಲಿ ಅವನು ಸ್ವಲ್ಪ ಪೂರ್ ಇನ್ ಎಜುಕೇಷನ್. ಅದಕ್ಕೆ ನಾನು ಅವನಿಗೆ ಕೈಗೆ ಕೈಯಲ್ಲಿ ಹೊಡೆದೆ. ಅದಕ್ಕೆ ಅವನು ಓಡೋಗಿ ನಾವು ಅಮ್ಮನ ಕರ್ಕೊಂಬರ್ತೀನಿ ಅಂತ ಓಡೋ.
ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ರವಿ ಅವರಿಂದ. ರವಿ, ಸದ್ಯ ಈ ಘಟನೆ ನೋಡ್ತಾ ಇದ್ರೆ ಹಿಂಗೂ ಇರ್ತಾರ ಪೋಷಕರು? ಸಾಮಾನ್ಯವಾಗಿ ಬುದ್ಧಿ ಹೇಳಿ ಬೈರಿ ಅಂತ ಹೇಳ್ತಾರೆ, ಇವ್ರು ನೋಡಿದ್ರೆ ಹೋಗಿ ಟೀಚರ್ಗೆ ಹೊಡೆಯೋದಾ, ಅಂಥದ್ದೇನಾಯ್ತು?
ದಿವ್ಯಜ್ಯೋತಿ, ಇದು ಒಂದು ರೀತಿಯ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಅಂತ ಶಾಲೆಗೆ ಕಳಿಸ್ತಾರೆ, ಆದ್ರೆ ಮಕ್ಕಳ ಮಾತು ಕೇಳಿ ಹೀಗೆ ಶಿಕ್ಷಕಿ ಮೇಲೆ ವಿದ್ಯಾರ್ಥಿಯ ತಂದೆ ಹಲ್ಲೆ ಮಾಡಿರುವಂತದ್ದು ನಿಜಕ್ಕೂ ಇವತ್ತು ಆ, ಸಾಕಷ್ಟು ಜನರ ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಶಾಲೆಯ ಶಿಕ್ಷಕಿ ತನ್ನ ಮಗನಿಗೆ ಬುದ್ಧಿವಾದ ಹೇಳಿ ಜೊತೆಗೆ ಇವತ್ತು ಹಿಂದೆ ಹಿಂದಿನಿಂದ ಪರೀಕ್ಷೆ ಇದೆ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾರೆ. ಆದ್ರೆ ಆತ ಕಳೆದ ಎರಡು ದಿನಗಳಿಂದ ಕೂಡ ಶಾಲೆಗೆ ಬಂದಿರಲ್ಲ. ಶಾಲೆಗೆ ಬಂದಂತ ವಿದ್ಯಾರ್ಥಿಗೆ ಇವತ್ತು ಪರೀಕ್ಷೆ ಇದೆ, ಏನ್ ಬರೀತೀಯ ಅನ್ನೋ ಪ್ರಶ್ನೆ ಮಾಡಿದ್ದಕ್ಕೆ ಆತ ಹೋಗಿ ತಂದೆಗೆ ಹೇಳಿ ತಂದೆಯನ್ನ ತಂದೆ ಬಂದು ಏಕಾಏಕಿ ಶಿಕ್ಷಕಿ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಶಿಕ್ಷಕಿ ಮಂಜುಳಾಗೆ ಮಾಲೂರು ಪೊಲೀಸ್ ಠಾಣೆ, ಮಾಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ತಲೆಗೆ ಪೆಟ್ಟಾಗಿರೋದ್ರಿಂದಾಗಿ ಮೂರು ಸ್ಟಿಚಸ್ ಬಿದ್ದಿದೆ. ಜೊತೆಗೆ ಆರೋಗ್ಯದಲ್ಲಿ ಸುಧಾರಿಸಿದೆ ಅನ್ನೋ ಒಂದು ಮಾಹಿತಿಯನ್ನು ಈಗಾಗಲೇ ಆರೋಗ್ಯ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಸ್ಥಳಕ್ಕೆ ಬಿಇಒ ಕೆಂಪಯ್ಯ ಅವರು ಸೇರಿದಂತೆ ಈಗಾಗಲೇ ನೌಕರ ಸಂಘದ ಅಧ್ಯಕ್ಷರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಈಗಾಗಲೇ ಘಟನೆಯನ್ನ ಖಂಡಿಸಿರ್ತಕ್ಕಂಥದ್ದು. ಅಂದ್ರೆ ಆ ವಿದ್ಯಾರ್ಥಿಯ ಮಾತು ಕೇಳಿ ಹೀಗೆ ಆ ಏನು ಪೋಷಕರು ಶಿಕ್ಷಕರ ಮೇಲೆ ಹಲ್ಲೆ ನಡೆಸಿರ್ತಕ್ಕಂಥ ಇದು ಒಂದು ರೀತಿಯ ಆ ಚರ್ಚೆಗೆ ಗ್ರಾಸವಾಗಿದೆ ಅಂತಾನೆ ಹೇಳ್ಬೋದು ದಿವ್ಯಜ್ಯೋತಿ.
Thank you Ravi ನಿಮ್ಮೆಲ್ಲ ಮಾಹಿತಿಗೆ.